ನಮಸ್ತೆ ಸ್ನೇಹಿತರೆ, ಅಣ್ಣವರ ಜೊತೆ ಆ ಸಿನಿಮಾ ಮಾಡಿದ್ರೆ ನಿನ್ನ ತಲೆ ಕಡಿತೇನೆ ಅಂದಿದ್ರು ಪಾರ್ವತಮ್ಮ. ರೋಷಾವೇಶದಲ್ಲಿ ಹೀಗಂದಿದ್ದು ಯಾರಿಗೆ ಗೊತ್ತಾ? ಬನ್ನಿ ನೋಡೋಣ. ಡಾಕ್ಟರ್ rajkumar ಸಿನಿಮಾ ಯಶಸ್ಸಿನ ಹಿಂದೆ ಅವರ ಪತ್ನಿ ಪಾರ್ವತಮ್ಮ rajkumar ಅವರ ಪಾತ್ರ ಮಹತ್ವದ್ದು ಎಂಬುದು ಪ್ರತಿಯೊಬ್ಬರಿಗೂ ತಿಳಿದ ಸಂಗತಿ. rajkumar ನಟಿಸುವ ಸಿನಿಮಾದ ಕಥೆಯ ಆಯ್ಕೆಯಲ್ಲಿ ಪಾರ್ವತಮ್ಮ ಮತ್ತು ವರದಪ್ಪ ಅವರ ಸಮ್ಮತಿ ಅಗತ್ಯವಾಗಿ ಪಡೆಯುತ್ತಿದ್ದರು. ಅಂದಹಾಗೆ ಅಣ್ಣವರ ಈ ನಡತೆ ಹಿಂದೆ ಬಹು ದೊಡ್ಡ ಕಾರಣವೂ ಕೂಡ ಇದೆ. ಡಾಕ್ಟರ್ rajkumar ಅವರು ಸಿನಿಮಾಗಳಲ್ಲಿ ಬ್ಯುಸಿಯಾಗುತ್ತಿದ್ದ ಕಾರಣ ಇತರ ಸಿನಿಮಾಗಳ ಕಥೆಗಳನ್ನು ಕೇಳಿಕೊಂಡು ಅದನ್ನು ಕೂಲಂಕುಷವಾಗಿ ಆಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಇದೇ ಕಾರಣದಿಂದಾಗಿ ಸಿನಿಮಾದ ಕತೆ ಕೇಳಿ ಅದು ಅಣ್ಣವರಿಗೆ ಒಪ್ಪುತ್ತಾ ಇಲ್ಲವಾ ಎಂಬುದನ್ನು ಅರಿತುಕೊಳ್ಳುವ ಜವಾಬ್ದಾರಿ ಇವರಿಬ್ಬರ ಮೇಲಿತ್ತು. ಇನ್ನು ಹೀಗಿರುವಾಗಲೇ ಪಾರ್ವತಮ್ಮ ಬಳಿಗೆ ಓರ್ವ ಪ್ರಖ್ಯಾತ ನಿರ್ದೇಶಕ ಕಥೆಯೊಂದನ್ನು ತರುತ್ತಾರೆ. ಆದರೆ ಅದನ್ನು ಖಡಾಖಂಡಿತವಾಗಿ ತಿರಸ್ಕರಿಸಿದ ಪಾರ್ವತಮ್ಮ, ಈ ಸಿನಿಮಾ ಮಾಡಿದ್ರೆ ನಿನ್ನ ತಲೆ ತೆಗಿತೇನೆ ಎಂದಿದ್ರು ಎಂದು ಹೇಳಿದ್ರಂತೆ. ಪಾರ್ವತಮ್ಮನ ಕೋಪ ಕಂಡ ಆ ನಿರ್ದೇಶಕ ಸಿನಿಮಾವನ್ನೇ ಕೈಬಿಟ್ಟರಂತೆ. ಅಷ್ಟಕ್ಕೂ ಆ ನಿರ್ದೇಶಕ ಬೇರಾರೂ ಅಲ್ಲ, ದೊರೈ ಭಗವಾನ್. ಈ ಬಗ್ಗೆ ಕನ್ನಡ ಮಾಣಿಕ್ಯ ಯೂಟ್ಯೂಬ್ನಲ್ಲಿ ವಿಸ್ತಾರವಾಗಿದೆ ಸ್ನೇಹಿತರೆ. 1998ರ ಸಂದರ್ಭ ನಿರ್ದೇಶಕ ದೊರೈ ಭಗವಾನ್ ಡಾಕ್ಟರ್ rajkumar ಅವರಿಗೆ ಮುಂದಿನ ಸಿನಿಮಾ ಯಾವುದು ಎಂದು ಹುಡುಕಾಟದಲ್ಲಿದ್ದಾಗ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಸುಬ್ಬಣ್ಣ ಕೃತಿ ಅವರ ಕಣ್ಣಿಗೆ ಬಿತ್ತು. ಈ ಕೃತಿಯ ಕಥೆ ಮನಸ್ಸಿಗೆ ಹಿಡಿಸಿದ ಕಾರಣ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಜೊತೆ ಮಾತನಾಡಿ ಆಗಿನ ಕಾಲದಲ್ಲಿಯೇ ಈ ಕಾದಂಬರಿಯ ಹಕ್ಕುಗಳನ್ನು ಬರೋಬ್ಬರಿ 10,000 ರೂಪಾಯಿಗೆ ಪಡೆದುಕೊಂಡು ಬರುತ್ತಾರೆ ಭಗವಾನ್. ಆದರೆ ಮಾಸ್ತಿಯವರು ಒಂದು ವರ್ಷದ ಅವಧಿಯಲ್ಲಿ ಈ ಕಾದಂಬರಿ ಆಧಾರಿತ ಸಿನಿಮಾ ಶುರುವಾಗದಿದ್ದರೆ ಇದರ ಹಕ್ಕುಗಳನ್ನು ನೀವು ಕಳೆದುಕೊಳ್ಳುತ್ತೀರಿ ಎಂದು ಷರತ್ತು ವಿಧಿಸಿದ್ದರಂತೆ. ಆ ನಂತರ ಭಗವಾನ್ ಅವರು ವರದಪ್ಪನಿಗೆ ಈ ಕಥೆಯನ್ನು ಹೇಳಿದಾಗ ಅವರು ಓಕೆ ಎನ್ನುತ್ತಾರೆ. rajkumar ಗಮನಕ್ಕೆ ತಂದಾಗಲೂ ಕೂಡ ಒಪ್ಪಿಗೆ ಸಿಕ್ಕಿರುತ್ತದೆ. ಆದರೆ ಪಾರ್ವತಮ್ಮನ ಗಮನಕ್ಕೆ ಬಂದಾಗ ನೀನೇನಾದರೂ ಈ ಸಿನಿಮಾ ಅಣ್ಣವರನ್ನು ಹಾಕ್ಕೊಂಡು ಮಾಡಿದ್ರೆ ನಿನ್ನೆ ತಲೆ ಕಡುತ್ತೇನೆ ಅಂತಿದ್ರಂತೆ. ಸುಬ್ಬಣ್ಣ ಕಾದಂಬರಿ ಆಧಾರಿತ ಸಿನಿಮಾದಲ್ಲಿ rajkumar ನಟಿಸಿದರೆ ಜನ ಒಪ್ಪಿಕೊಳ್ತಾರಾ? ಮನೆಯ ಜವಾಬ್ದಾರಿಯನ್ನು ಇಲ್ಲದ ಮನುಷ್ಯನ ಕಥೆ, ಅಣ್ಣವರ ಘನತೆಗೆ ತಕ್ಕ ಸಿನಿಮಾ ಆಗಲ್ಲ, ಪಾತ್ರ ಸರಿಹೊಂದಲ್ಲ ಎಂದಿದ್ದರಂತೆ. ಆ ಕಾರಣಕ್ಕೆ ಆ ಸಿನಿಮಾ ಮಾಡೋದು ಬೇಡ, ಮಾಡಿದ್ರೆ ನಿನ್ನ ತಲೆ ಕಡಿತೇನೆ ಎಂದು ಭಗವಾನ್ಗೆ ಎಚ್ಚರಿಸಿದ್ದರಂತೆ ಪಾರ್ವತಮ್ಮ. ನೋಡಿದ್ರಲ್ಲ ಸ್ನೇಹಿತರೆ, ಆಗಿನ ಕಾಲದಲ್ಲಿಯೇ ಡಾಕ್ಟರ್ rajkumar ಅವರಿಗೆ ಎಂತಹ ಸಿನಿಮಾಗಳನ್ನು ಮಾಡಿದರೆ ಉತ್ತಮ, ಯಾವುದು ಉತ್ತಮವಲ್ಲ ಎನ್ನುವುದನ್ನು ಅವರ ಮಡದಿ ಪಾರ್ವತಮ್ಮ rajkumar ಅವರು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ರು ಅಂತ ಹೇಳಿ.
ಅದಕ್ಕೆ ಅನಿಸುತ್ತೆ rajkumar ಅವರ ಪ್ರತಿಯೊಂದು ಸಿನಿಮಾಗಳಲ್ಲಿ ಕೂಡ ಒಂದೊಂದು ಪ್ರಮುಖವಾದ ಕತೆಗಳಿರ್ತವೆ, ಒಂದು ಸಾರಾಂಶ ಇರ್ತಿತ್ತು. ಹಾಗಾಗಿ ಅನಿಸ್ತದೆ rajkumar ಅವರು ಅಷ್ಟು ಎತ್ತರಕ್ಕೆ ಬೆಳೆದ್ರು. ಈ ವಿಷಯವನ್ನು ಕೇಳಿದರೆ rajkumar ಅವರ ಸಿನಿಮಾ ಜರ್ನಿಯಲ್ಲಿ ಅವರ ಹೆಂಡತಿಯ ಪಾತ್ರ ಕೂಡ ಎಷ್ಟು ಮುಖ್ಯವಾಗಿತ್ತೆ, ಹಾಗೆ ಅವರು ಅಷ್ಟೊಂದು ಎತ್ತರಕ್ಕೆ ಅವರು ಅಷ್ಟೊಂದು ಎತ್ತರಕ್ಕೆ ಹೋಗಲಿಕ್ಕೆ ಅವರ ಹೆಂಡತಿ ಎಷ್ಟು ಕಟ್ಟುನಿಟ್ಟಾಗಿ ಕೆಲಸ ಮಾಡ್ತಿದ್ರು ಅನ್ನೋದು ಕೂಡ ನಮಗೆ ಇಲ್ಲಿ ತಿಳಿತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.